ಕಡಲೆಕಾಯಿ ಪರಿಷೆ ಈ ಹಬ್ಬವನ್ನು ನೋಡಿರದವರೇ ಯಾರೂ ಇರಲ್ಲ. ಯಾಕೆಂದರೆ ನಮ್ಮ ಹಿಂದೂ ಧರ್ಮದ ಹಬ್ಬಗಳಲ್ಲಿ ಇದು ಒಂದು. ಬೆಂಗಳೂರಿನ ಬಸವನಗುಡಿಯ ದೊಡ್ಡ ಗಣಪತಿ ದೇವಸ್ಥಾನದ ಹತ್ತಿರ ಇರುವ ಬಸವಣ್ಣನ ಹಬ್ಬವೇ ಕಡಲೆ ಪರಿಷೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ಲಕ್ಷಾಂತರ ಭಕ್ತರು ಬಂದು ಹೋಗುತ್ತಾರೆ. ಈ ಕಡಲೆ ಪರಿಷೆಗೆ ಸಣ್ಣದೊಂದು ಕಥೆ ಇದೆ, ಹೇಳುತ್ತೇನೆ ಕೇಳಿ. ಅದಕ್ಕೂ ಮುಂಚೆ ನಮ್ಮ Crime prapancha ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ನಿಮ್ಮ ಇತರ ಸ್ನೇಹಿತರಿಗೂ ತಿಳಿಸಿ. ಸುಮಾರು ವರ್ಷಗಳ ಹಿಂದೆ ಬಸವನಗುಡಿಯ ಸುತ್ತಮುತ್ತಲು ಕಡಲೆ ಬೆಳೆ ಬೆಳೆಯುತ್ತಿದ್ದರು. ಈ ಕಡಲೆ ಬೆಳೆಯನ್ನು ತಿನ್ನಲು ಅದೇ ಪ್ರದೇಶದಲ್ಲಿದ್ದ ಹಸುಗಳು ಪ್ರತಿದಿನ ಬಂದು ಬೆಳೆಗಳನ್ನು ತಿಂದು ತಮ್ಮ ಹಸಿವು ನೀಗಿಸಿಕೊಳ್ಳುತ್ತಿದ್ದವು. ಇದನ್ನು ಕಂಡ ರೈತನು ಹಸುಗಳನ್ನು ಓಡಿಸಲು ಬಹಳ ಪ್ರಯತ್ನ ಪಡುತ್ತಿದ್ದನು. ಆದರೆ ಅದನ್ನೆಲ್ಲ ಲೆಕ್ಕಿಸದೆ ಹಸುಗಳು ತಮ್ಮ ಪಾಡಿಗೆ ಬೆಳೆಯನ್ನು ಮೇಯುತ್ತಿದ್ದವು. ಇದರಿಂದ ಕೋಪಗೊಂಡ ರೈತನು ಅಲ್ಲಿದ್ದ ಕಲ್ಲುಗಳಿಂದ ಹೊಡೆಯಲು ಆ ಕಲ್ಲು ಬಸವ ಎಂಬ ಹಸುವಿನ ಮೇಲೆ ಬಿದ್ದು ಹಸುವು ನೋವಿನಿಂದ ಕಣ್ಣೀರ ಸುರಿಸುತ್ತಾ ಕೆಳಗೆ ಬಿದ್ದುದರಿಂದ ಆ ಕಣ್ಣೀರೇ ವೃಷಭಾವತಿ ನದಿಯಾಗಿ ಇಂದಿಗೂ ಹರಿಯುತ್ತಿದೆ. ಹಸುವಿನ ಆಕ್ರಂದನವನ್ನು ಸಹಿಸಲಾಗದೆ ಪರಮಾತ್ಮನಾದ ಶಿವನು ಪ್ರತ್ಯಕ್ಷನಾಗಿ ಪ್ರತಿ ವರ್ಷ ಈ ಬಸವನಿಗೆ ಕಡಲೆಕಾಯಿ ಪರಿಷೆ ಮಾಡಿ ಈ ಹಬ್ಬವನ್ನು ಆಚರಿಸಿ ಎಂದು ಹೇಳಿ ಮಾಯವಾದನು. ಅಂದಿನಿಂದ ಇಲ್ಲಿರುವ ಬಸವನಿಗೆ ಪ್ರತಿ ವರ್ಷ ಕಾರ್ತಿಕೇಯ ಮಾಸ ಕೊನೆಯ ಸೋಮವಾರ ಈ ಹಬ್ಬವನ್ನು ಆಚರಿಸುತ್ತಾರೆ. ಕಡಲೆಕಾಯಿ ಪರಿಷೆಯನ್ನು ನಾಡಪ್ರಭು ಕೆಂಪೇಗೌಡರ ಕಾಲದಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದರು. ಇದರಂತೆಯೇ ಇಂದಿಗೂ ಈ ಕಡಲೆ ಪರಿಷೆಯನ್ನು ಆಚರಿಸುತ್ತಾ ಬರುತ್ತಿದ್ದಾರೆ. ಎಲ್ಲರಿಗೂ ಬಸವಣ್ಣನ ಆಶೀರ್ವಾದ ಸಿಗಲಿ ಎಂದು ಪ್ರಾರ್ಥಿಸೋಣ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರಗಳು.